ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 16, 2025ರಂದು ಮೈಸೂರಿನ ಎಸ್ಪಿ ಆಫೀಸ್ ಪಕ್ಕದಲ್ಲಿರುವ ಪಿಡಬ್ಲ್ಯೂಡಿ ಗೆಸ್ಟ್ ಹೌಸ್ನಲ್ಲಿ KARNATAKA ರಾಜ್ಯ ರೈತ ಸಂಘ ಹಾಗೂ KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಸಭೆ ಹಾಗೂ ಜಂಟಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್, ರಾಜ್ಯ ಗೌರವಾಧ್ಯಕ್ಷ ಎಚ್ಎಸ್ ರಾಜು, ಖಜಾಂಚಿ ರಾಜಣ್ಣ, ಸಂಚಾಲಕರಾದ ಹನುಮಯ್ಯ, ಜಿಲ್ಲಾ ಉಪಾಧ್ಯಕ್ಷ ನಾಗೇಂದ್ರ ಸ್ವಾಮಿ, ಗೌಡಿಕೆ ಶಿವಣ್ಣ, ಸಿದ್ದಪ್ಪ, ಮಹೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ರಾಜ್ಯ ರೈತ ಸಂಘ ಮತ್ತು KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇದೇ 20ನೇ ತಾರೀಕು ಬೆಂಗಳೂರಿನ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರೈತರ ವಿವಿಧ ಬೇಡಿಕೆಗಳಾದಂತಹ ಕಬ್ಬಿಗೆ ಪ್ರಸಕ್ತ ಸಾಲಿಗೆ 5,000 ರೂಪಾಯಿ ನಿಗದಿ ಆಗಬೇಕು, ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಅಳವಡಿಕೆ ಮಾಡಬೇಕು, ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿಯಾಗಬೇಕು, ಇಳುವರಿಯಲ್ಲಿ ಮೋಸ ಆಗ್ತಕ್ಕಂಥದ್ದನ್ನು ತಪ್ಪಿಸಲಿಕ್ಕೆ ತಜ್ಞರ ಸಮಿತಿಯನ್ನು ನೇಮಕ ಮಾಡಬೇಕು ಅಂತಕ್ಕಂಥ ಮುಖ್ಯ ವಿಚಾರಗಳ ಜೊತೆಗೆ MS Swaminathan ವರದಿಯನ್ನು ತಕ್ಷಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏಕರೀತಿಯಲ್ಲಿ ಜಾರಿಗೆ ಮಾಡಬೇಕು. ಸಂಪೂರ್ಣ ಕೃಷಿಯ ಸಾಲ ಮನ್ನಾ ಮಾಡಬೇಕು. ಭೂ ಸುಧಾರಣಾ ಕಾಯ್ದೆ, APMC ಕಾಯ್ದೆ ಮತ್ತು ವಿದ್ಯುತ್ ಖಾಸಗೀಕರಣ ಕಾಯ್ದೆಗಳನ್ನು ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಜಾರಿಗೆ ತರಬಾರದು. ಇವತ್ತು ಸ್ಮಾರ್ಟ್ ಮೀಟರ್ ಹಾಕ್ಲಿಕ್ಕೆ ಹೊರಟಿದೆ ಸರ್ಕಾರ. ಒಂದು ಕಡೆ ಸ್ಮಾರ್ಟ್ ಮೀಟರ್ ಹಾಕ್ತು ಅಂತ ಹೇಳಿದ್ರೆ ರೈತನ ಕೃಷಿಗೆ ಕೊಡ್ಲಿ ಪೆಟ್ಟು ಹೊಡೆದಂಗೆ. ನಾವೇನಿವತ್ತು ಮೊಬೈಲ್ಗೆ ರೀಚಾರ್ಜ್ ಮಾಡ್ತಾ ಇದೀವಿ, ಆ ರೀತಿ ರೀಚಾರ್ಜ್ ಮಾಡಿದ್ರೆ ಮಾತ್ರ ನಮಗೆ ವಿದ್ಯುತ್ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಒಂದು ಕಾರಣಕ್ಕಾಗಿ ಕೃಷಿ ವಲಯಕ್ಕೆ ಯಾವುದೇ ಕಾರಣಕ್ಕೂ ವಿದ್ಯುತ್ ಖಾಸಗೀಕರಣ ಮಾಡ್ತಕ್ಕಂಥದ್ದನ್ನು ತಕ್ಷಣ ಕೈ ಬಿಡಬೇಕು, ಸ್ಮಾರ್ಟ್ ಮೀಟರ್ ಹಾಕ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತೇಳಿ ಒತ್ತಾಯಿಸ್ತಾ, ಬಗರುಕುಂ ಸಾಗುವಳಿ ಮತ್ತು ಅಕ್ರಮ ಸಕ್ರಮ ಸಾಗುವಳಿ, ಏನು ಅಕ್ರಮವಾಗಿ ಇವತ್ತು ಭೂಮಿಯನ್ನು ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಅದನ್ನು ಸಕ್ರಮಗೊಳಿಸ್ತಕ್ಕಂಥದ್ದು, ಸಾಗುವಳಿ ಚೀಟಿ ಕೊಡ್ತಕ್ಕಂಥದ್ದಾಗಬೇಕು. ರೈತರ ಕೃಷಿ ಪರಿಷತ್ನ ಸ್ಥಾಪನೆ ಮಾಡಬೇಕು ರಾಜ್ಯದಲ್ಲಿ. ಯಾಕೆ ಅಂತ ಹೇಳಿದ್ರೆ ರೈತರ ಸಮಸ್ಯೆಗಳಿರ್ತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಸರ್ಕಾರದಲ್ಲಿ ಬೇರೆ ಬೇರೆ ವಿಧದ ಅಂಗಗಳ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ರಚನೆ ಮಾಡ್ಕೊಂಡಿದ್ದಾರೆ. ರೈತರ ಪರಿಷತ್ ಅಂತಕ್ಕಂಥ ರಚನೆ ಮಾಡಿದ್ರೆ ರೈತರ ಸಮಸ್ಯೆಗಳು ಸರ್ಕಾರಕ್ಕೆ ತಲುಪಿಸ್ಲಿಕ್ಕೆ ನೇರವಾಗಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಮೇಕೆದಾಟಿಗೆ ಅಡ್ಲಾಗಿ ಅಣೆಕಟ್ಟನ್ನು ಕಟ್ತೀವಿ ಅಂತೇಳಿ ಕೊರೋನಾ ಸಂದರ್ಭದಲ್ಲೂ ಕೂಡ ಇದೇ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಬಹಳಷ್ಟು ಉದ್ವೇಗದಿಂದ ಪಾದಯಾತ್ರೆಯನ್ನು ಮಾಡಿದ್ರು. ಇವತ್ತವರೆಗೂ ಕೂಡ 2.5 ವರ್ಷದ ಹತ್ತತ್ರ ಬಂತು ಸರ್ಕಾರ ಬಂದು, ಇನ್ನೂ ಕೂಡ ಮೇಕೆದಾಟು ಯೋಜನೆಯನ್ನು ಪ್ರಾರಂಭ ಮಾಡ್ತಕ್ಕಂಥದಕ್ಕೆ 1 ರೂಪಾಯಿ ಬಿಡುಗಡೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರನೂ ಕೂಡ ಅದರ ಬಗ್ಗೆ ಸರಿಯಾದ ರೀತಿಯಲ್ಲಿ ದಿಟ್ಟ ಕ್ರಮ ಕೈಗೊಳ್ತಾ ಇಲ್ಲ. ಕೇವಲ ಬರೀ ರಾಜಕಾರಣ ಮಾಡ್ತಾ ಇದ್ದಾರೆ. ರಾಜಕಾರಣದ ರೀತಿಯಲ್ಲಿ ಮೇಕೆದಾಟು ಯೋಜನೆ ಕೇವಲ ಮತವನ್ನು ಗಳಿಸಲಿಕ್ಕೋಸ್ಕರ ಮಾಡ್ತಕ್ಕಂಥದ್ದಾಗಬಾರ್ದು. ತಕ್ಷಣ ಆ ಯೋಜನೆಯನ್ನು ಈ ಭಾಗದ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದಿದೆ. ಬೆಂಗಳೂರು ಕುಡಿಯ ನೀರಿಗಾಗಲಿ ಬರ ಬಂದಂಥ ಸಂದರ್ಭದಲ್ಲಿ ಅನುಕೂಲ ಆಗ್ತದೆ, ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಹೆಚ್ಚಿನ ನೀರನ್ನು ಹಿಡಿದಿಟ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಮೇಕೆದಾಟು ಯೋಜನೆಯನ್ನು ತಕ್ಷಣ ಜಾರಿ ಮಾಡಬೇಕು. ಮತ್ತು ಗ್ರಾಮೀಣ ಭಾಗದಲ್ಲಿ ಕೃಷಿಗೆ 10 ಗಂಟೆ 3 ಫೇಸ್ ವಿದ್ಯುತ್ತನ್ನು ನೀಡಬೇಕು. ವಿದ್ಯುತ್ ನೀಡ್ತಕ್ಕಂಥದ್ದಲ್ಲಿ ಇವತ್ತು 3-4 ಗಂಟೆ, 5 ಗಂಟೆ, 6 ಗಂಟೆ ಬಹಳಷ್ಟು ವ್ಯತ್ಯಾಸಗಳಾಗ್ತಾ ಇದ್ದಾವೆ. ಅಕ್ರಮ ಸಕ್ರಮ ಯೋಜನೆಯನ್ನು ರಾಜ್ಯದಲ್ಲಿ ತಾರತಮ್ಯ ಇಲ್ಲದೇನೆ ನೇರವಾಗಿ ರೈತ ಏನು ಮೊದಲು 13-15 ಸಾವಿರ ರೂಪಾಯಿ ಕಟ್ಟಿ ನಾವು ಅಕ್ರಮ ಆಗಿರ್ತಕ್ಕಂಥ ಕೃಷಿ ಪಂಪ್ಸೆಟ್ಗಳನ್ನ ಸಕ್ರಮ ಮಾಡ್ಕೊತಿದ್ವು, ಅದನ್ನು ಸಕ್ರಮ ಮಾಡ್ತಕ್ಕಂಥದ್ದನ್ನು ಜಾರಿ ಮಾಡಬೇಕು. ಹಗಲು ವೇಳೆ ಕೃಷಿಗೆ ವಿದ್ಯುತ್ ಕೊಡಬೇಕು. ಕಾರ್ಖಾನೆಗಳಿಗೆ ರಾತ್ರಿ ಕೊಡ್ತೀರಿ, ಹಗಲು ಕೊಡ್ತೀರಿ, ಆದರೆ ಕೃಷಿಗೆ ಮಾತ್ರ ಕೆಲವು ಸಂದರ್ಭಗಳಲ್ಲಿ ರಾತ್ರಿ ಕೊಡ್ತಕ್ಕಂಥದ್ದಾಗ್ತದೆ. ಅದನ್ನು ನಿಲ್ಲಿಸಿ ಹಗಲು ವೇಳೆ ವಿದ್ಯುತ್ ಪೂರೈಕೆ ಮಾಡ್ತಕ್ಕಂಥದ್ದಾಗಬೇಕು. ಆಮೇಲೆ ಭತ್ತ ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು. ರಾಜ್ಯದಲ್ಲಿ ಭತ್ತವನ್ನು ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಮೋಸಗಳಾಗ್ತದೆ. ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕು. ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಕ್ಕಂಥದ್ದೇ ಇಲ್ಲ. ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕಾದ್ರೆ ನಾವೆಲ್ಲ ಕಟಾವು ಮುಗಿಸಿ ದಳ್ಳಾಳಿಗಳೆಲ್ಲ ಖರೀದಿ ಮಾಡಿ ತುಂಬಿಕೊಂಡು ಹೋದ್ಮೇಲೆ ಭತ್ತವನ್ನು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ರೈತರ ಹಿತದೃಷ್ಟಿಯಿಂದ ರೈತರಂತ ಬೆಳೆದ ಬೆಳೆ ಭತ್ತಗಳನ್ನ ಸರಿಯಾದ ರೀತಿಯಲ್ಲಿ ಸರ್ಕಾರ ಬೆಂಬಲ ಬೆಲೆಯಲ್ಲಿ ಘೋಷಣೆ ಮಾಡಿ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಭತ್ತ ಖರೀದಿ ಕೇಂದ್ರಗಳ ಜೊತೆಗೆ ಭತ್ತ ನಿಗಮವನ್ನು ಪ್ರಾರಂಭ ಮಾಡಬೇಕು. ಭತ್ತ ನಿಗಮವನ್ನು ಪ್ರಾರಂಭ ಮಾಡಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ರೈತರಿಗೆ ಮೋಸ ಆಗಲ್ಲ. ಜೊತೆಗೆ ಹಾಲಿನ ಕನಿಷ್ಠ ದರ 55 ರೂಪಾಯಿಗೆ ನಿಗದಿ ಮಾಡಬೇಕು. ಇವತ್ತು 1 ಲೀಟರ್ ಬಿಸ್ಲೆರಿ ನೀರು ತಗೊಂಡ್ರೆ, ಕುಡಿಯೋ ನೀರು ತಗೊಂಡ್ರೆ 20 ರೂಪಾಯಿ ಆಗ್ತದೆ. ಕುಡಿಯೋ ನೀರಿಗೆ 20 ರೂಪಾಯಿ. ಶ್ರಮಪಟ್ಟು ರೈತ ಒಂದು ದಿನ ಶ್ರಮ ಹಾಕಿ ಹಾಲನ್ನ ಕರೆದು ಡೈರಿಗೆ ಹಾಕ್ತು ಅಂತ ಹೇಳಿದ್ರೆ ಕೇವಲ 30 ರೂಪಾಯಿ ಕೊಡ್ತಾರೆ. ಅದರ ಉಪೋತ್ಪನ್ನಗಳನ್ನೆಲ್ಲ ಸಾಕಷ್ಟು ಲಾಭವನ್ನು ಮಾಡ್ತಾರೆ. ಆದರೂ ಕೂಡ ರೈತನ ಹಾಲಿಗೆ 30 ರೂಪಾಯಿ ಇವತ್ತಿನ ಪರಿಸ್ಥಿತಿಯಲ್ಲಿ ಸೂಕ್ತವಲ್ಲ. 55 ರೂಪಾಯಿನ ಪ್ರತಿ ಲೀಟರ್ ಹಾಲಿಗೆ ನಿಗದಿ ಮಾಡಬೇಕು ಅಂತೇಳಿ ಕೇಳ್ತಾ, ಮತ್ತೆ NDRF ಮತ್ತು SDRF ಮಾನದಂಡ ಅಂತೇಳಿ ಸರ್ಕಾರ ಮಾಡ್ಕೊಂಡಿದೆ. ಪ್ರವಾಹ ಬಂದಂಥ ಸಂದರ್ಭದಲ್ಲಿ, ಬೆಳೆ ನಷ್ಟ ಆದಂಥ ಸಂದರ್ಭದಲ್ಲಿ ಸರ್ಕಾರಗಳು ಕಾನೂನು ರೀತಿಯಲ್ಲಿ ಕೊಡಲಿಕ್ಕೆ NDRF SDRF ಮಾನದಂಡಗಳು ಕೊಡ್ತೀವಿ ಅಂತ ಹೇಳ್ತಾರೆ. NDRF SDRF ಮಾನದಂಡ ಇರ್ತಕ್ಕಂಥದ್ದು ಯಾವುದೋ ಸುಮಾರು 20 ವರ್ಷದ ಹಿಂದಿನ ಕಾಲದ ಕಾನೂನುಗಳವು, ನಿಯಮಗಳು. ಅದನ್ನು ಬದಲಾವಣೆ ಮಾಡಿ ವೈಜ್ಞಾನಿಕವಾಗಿ ಬೆಳೆ ನಷ್ಟ ಆದಂಥ ಸಂದರ್ಭದಲ್ಲಿ, ಪ್ರವಾಹ ಮತ್ತು ಬರದ ಸಂದರ್ಭದಲ್ಲಿ ರೈತನಿಗೆ ನೇರವಾಗಿ ಬೆಳೆ ನಷ್ಟವನ್ನು ಕೊಡ್ತಕ್ಕಂಥದ್ದಾಗಬೇಕು. ಕಾಡು ಪ್ರಾಣಿಗಳನ್ನು ಹಾವಳಿಯನ್ನು ತಪ್ಪಿಸ್ತೀವಿ ಅಂತೇಳಿ ಮೊನ್ನೆ ಅರಣ್ಯ ಸಚಿವರು ಕಾಡಿಗೆ ನಾಡಿನ ಗೋವು ಜಾನುವಾರುಗಳನ್ನ ಬಿಡ್ತಕ್ಕಂಥದ್ದಕ್ಕೆ ನಿಷೇಧ ಹೇರಿದ್ದಾರೆ. ತಕ್ಷಣ ಈ ಒಂದು ಏನು ನಿಯಮ ಮಾಡಿದ್ದಾರೆ ಇದನ್ನು ವಾಪಸ್ ಪಡಿತಕ್ಕಂಥದ್ದಾಗಬೇಕು. ಯಾಕೆ ಅಂತ ಹೇಳಿದ್ರೆ ಕಾಡು ಮತ್ತು ನಾಡಿನ ರೈತನ ಸಂಬಂಧ ಅವಿನಾಭಾವ ಸಂಬಂಧ.
ಅಂಥ ಅವಿನಾಭಾವ ಸಂಬಂಧದಲ್ಲಿರ್ತಕ್ಕಂಥ ವ್ಯವಸ್ಥೆ ಒಳಗಡೆ ನಾವೇನು ಕಾಡಿನಿಗೆ ನಾಶ ಮಾಡ್ತಾ ಇಲ್ಲ, ಕಾಡನ್ನು ಕಡಿತಕ್ಕಂಥ ವ್ಯವಸ್ಥೆ ಇಲ್ಲ. ಕಾಡನ್ನು ನಮ್ಮ ಜಮೀನಲ್ಲಿರ್ತಕ್ಕಂಥ ಜಮೀನಲ್ಲೂ ಕೂಡ ಕಾಡು ಮರಗಳನ್ನ ಕೂಡ ಬೆಳೆಸ್ತಾ ಇದ್ದೀವಿ, ನಾವು ಕೊಡುಗೆಯನ್ನು ಕೊಡ್ತಾ ಇದೀವಿ ಕಾಡನ್ನು ಬೆಳಿಲಿಕ್ಕೆ. ಅಂತ ಕಾಡಂಚಿನಲ್ಲಿರ್ತಕ್ಕಂಥ ಪ್ರದೇಶದಲ್ಲಿರ್ತಕ್ಕಂಥ ಜನರ ಒಕ್ಕಲೆಬ್ಬಿಸ್ತಕ್ಕೋಸ್ಕರವಾಗಿ, ಅವ್ರನ್ನ ಹೊರಗಡೆ ಹೊರ ಹಾಕಕ್ಕೋಸ್ಕರವಾಗಿ ಅಕ್ರಮ ರೆಸಾರ್ಟ್ಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿರ್ತಕ್ಕಂಥ ಹೌಸು ಸ್ಟೇ ಹೋಮ್ ಸ್ಟೇಗಳಿಗೆ ಪ್ರೇರೇಪಣೆ ನೀಡಲಿಕ್ಕೋಸ್ಕರವಾಗಿ, ಅಕ್ರಮ ಗಣಿಗಾರಿಕೆ ಮಾಡಲಿಕ್ಕೋಸ್ಕರವಾಗಿ ಕಾಡಲ್ಲಿ ನಾಡಿನಲ್ಲಿರ್ತಕ್ಕಂಥ ಜಾನುವಾರುಗಳು ಮೇಯಕ್ಕೆ ಹೋದರೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಅಕ್ರಮ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಮತ್ತೆ ಇರ್ತಕ್ಕಂಥ ರೆಸಾರ್ಟ್ಗಳಿಂದ, ಕಲ್ಲು ಗಣಿಗಾರಿಕೆಯಿಂದ ಅಲ್ಲಿರ್ತಕ್ಕಂಥ ಇದೆಲ್ಲ ಆಗ್ತಾ ಇದೆ, ಸರ್ಕಾರಕ್ಕೆ ಗೊತ್ತು. ಆದರೂ ಕೂಡ ರೈತ ಅಂತಕ್ಕಂಥ ವ್ಯಕ್ತಿನ ಹೊರಗಡೆ ಇಡಲಿಕ್ಕೋಸ್ಕರವಾಗಿ ಇಂಥ ಅವಿವೇಕಿತನದ ನಿರ್ಣಯಗಳನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಕೇಳ್ತಕ್ಕಂಥದ್ದಿಷ್ಟೇನೆ, ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಅರಣ್ಯದೊಳಗಡೆ ರೈತನ ಜಾನುವಾರುಗಳನ್ನ ಮೇಯಿಸಲಿಕ್ಕೆ ಬಿಡ್ತಕ್ಕಂಥ ನಿರ್ಬಂಧ ಇರತಕ್ಕಂಥ ವಾಪಸ್ ಪಡಿಬೇಕು. ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು. ಪ್ರಸಕ್ತ ಸಾಲಿಗೆ 5,000 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. ಏನು ತೂಕದ ಯಂತ್ರವನ್ನು ಕಾರ್ಖಾನೆಗಳ ಮುಂದೆ ಆಗಬೇಕು. ಕಾರ್ಖಾನೆ ಮುಂದೆ ತೂಕದ ಯಂತ್ರ ಹಾಕಲಿಲ್ಲ ಅಂತ ಹೇಳಿದ್ರೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಮತ್ತೆ ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ಬಹಳ ವಿಷಪೂರಿತವಾದಂಥ ಗೇಮ್ ಅದು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಎರಡೂ ಕೂಡ ಆನ್ಲೈನ್ ಗೇಮಿಂದ ಪ್ರತಿನಿತ್ಯ ಸಾವಿರಾರು ಸಂಖ್ಯೆ ಜನ ಆತ್ಮಹತ್ಯೆ, ಪ್ರಾಣ ಕಳ್ಕೊಳ್ತಕ್ಕಂಥದ್ದು, ಆತ್ಮಹತ್ಯೆಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು, ಹಲವಾರು ಕುಟುಂಬಗಳು ಬೀದಿಗೆ ಬರ್ತಕ್ಕಂಥ ಕೆಲಸ ಆಗ್ತದೆ ಆನ್ಲೈನ್ ಗೇಮ್ ಅಂತಕ್ಕಂಥದ್ದು. ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಗೆದ್ದಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಒಕ್ಕೊರಲಿನಿಂದ ಯಾವುದೇ ಆನ್ಲೈನ್ ಗೇಮ್ಗಳು ಬೇರೆ ರಾಜ್ಯದಾಗ್ಬೋದು, ಬೇರೆ ರಾಷ್ಟ್ರದಾಗ್ಬೋದು, ಆನ್ಲೈನ್ ಗೇಮ್ ಅಂತಕ್ಕಂಥದ್ದನ್ನ ತಕ್ಷಣ ನಿಷೇಧ ಮಾಡಬೇಕು. ಏನಿವತ್ತು ಸಿನಿಮಾ ನಟರುಗಳು ಕೆಲವೊಂದು ಜನ ಆ ಆನ್ಲೈನ್ ಗೇಮ್ಗಳಿಗೆ ಜಾಹೀರಾತನ್ನು ಕೊಡ್ಲಿಕ್ಕೆ ಬರ್ತಾರೆ, ಅವ್ರ ಮನೇಲೂ ಕೂಡ ಮಕ್ಕಳಿದ್ದಾರೆ, ಅದನ್ನು ಕೂಡ ಯೋಚನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಆನ್ಲೈನ್ ಗೇಮ್ ಅಂತಕ್ಕಂಥ ವಿಷಪೂರಿತವಾದಂಥ ಆಹಾರದ ರೀತಿಯಲ್ಲಿ ಹಬ್ಬಿ ಅದನ್ನು ತಿಂದು ತಿಂದ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿ ಎಲ್ಲರ ಮನೆಯಲ್ಲೂ ಕೂಡ ವಿಷಾದವಾದಂಥ ಮತ್ತು ಒಂದು ರೀತಿ ಬಿಗುವಿನ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಆನ್ಲೈನ್ ಗೇಮಲ್ಲಿ ಮಗ ಹಣವನ್ನು ಸೋತಿದ್ದಾನೆ ಅಂತ ಹೇಳಲಿಕ್ಕೆ ತಂದೆ ಹೊರಗಡೆ ಬರ್ತಾ ಇಲ್ಲ, ತಾಯಿ ಬರ್ತಾ ಇಲ್ಲ, ಅಧಿಕಾರಿ ವರ್ಗದವರು ಮಾನ ಮರ್ಯಾದೆ ಪ್ರಶ್ನೆಗೆ ಬರ್ತಾ ಇಲ್ಲ. ಅವರೆಲ್ಲರೂ ಕೂಡ ಪರಿಸ್ಥಿತಿಯನ್ನು ಎದುರಿಸಿ ಇವತ್ತು ಆತ್ಮಹತ್ಯೆ ಅದಿಗೆ ಇಡ್ತಕ್ಕಂಥದ್ದು ಪ್ರತಿದಿನ ನಡೀತಾ ಇದೆ, ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ. ಸರ್ಕಾರ ತಕ್ಷಣ ಇದನ್ನು ನೋಡಿ ಎಚ್ಚೆತ್ತುಕೊಂಡು ಯಾವುದೇ ಕಾರಣಕ್ಕೂ ಆನ್ಲೈನ್ ಗೇಮನ್ನು ಜಾರಿ ಕೊಡಲಿಕ್ಕೆ ಬರಬಾರ್ದು, ತಕ್ಷಣ ನಿಷೇಧ ಮಾಡಬೇಕು ಅಂತೇಳಿ ಒತ್ತಾಯಿಸಲಿಕ್ಕೋಸ್ಕರವಾಗಿ ಅನ್ಯದ ನಮ್ಮ ಚಳುವಳಿಗೆ ಮುಖ್ಯಮಂತ್ರಿಗಳು ಸರ್ಕಾರದ ಪರವಾಗಿ ಸಕಾರಾತ್ಮಕ ಸ್ಪಂದಿಸಬೇಕು.
ಏನಿವತ್ತು ಕೃಷಿ, ಸಕ್ಕರೆ ಮತ್ತು ಜಿಲ್ಲಾ ಮಂತ್ರಿಗಳು ಸುಮಾರು 18 ಜಿಲ್ಲೆಯ ರೈತರು ಅವತ್ತು ಭಾಗವಹಿಸ್ತಾ ಇದ್ದೇವೆ. ಆ ಭಾಗವಹಿಸ್ತಕ್ಕಂಥ ಚಳುವಳಿಗೆ ಸಂಬಂಧಪಟ್ಟಂಥ ಸರ್ಕಾರ ಸ್ಪಂದನೆ ಮಾಡಿ ರೈತರ ಪರವಾದಂಥ ನಿಲುವನ್ನು ಕೈಗೊಳ್ಳಬೇಕು. ಇಲ್ಲ ಅಂತಂದರೆ ಅವತ್ತು ನಿರಂತರ ಚಳುವಳಿಗೆ ನಾವು ಕರೆ ಕೊಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಜೊತೆಗೆ ರೈತರು ಸ್ವಯಂ ಪ್ರೇರಿತವಾಗಿ ತಂಡೋಪತಂಡವಾಗಿ ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ. ಇಂದ ಸುಮಾರು ಒಂದು 5,000 ಜನ ರೈತರು ನಾವು ಎಲ್ಲ ಕಡೆ ಸೇರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಒಂದು 3,000 ಜನಕ್ಕೆ ಅಡುಗೆ ಮಾಡಿಸ್ತಾ ಇದ್ದೀವಿ ಮಧ್ಯಾಹ್ನ ಊಟಕ್ಕೆ.
ಎಲ್ಲಿಂದ ಹೋಗೋದು ಸರ್?
ಮೈಸೂರಿನ ಫ್ರೀಡಂ ಪಾರ್ಕಲ್ಲಿ ಎಲ್ಲ ಜಾಗೃತರಾಗಿ ಸೇರ್ತಕ್ಕಂಥದ್ದು. ಇದು ಬೆಂಗಳೂರಲ್ಲಿ, ಬೆಂಗಳೂರು ಫ್ರೀಡಂ ಪಾರ್ಕ್.
ಮಾತಾಡಿ.
mysuru ಮತ್ತು ಚಾಮರಾಜನಗರ ಜಿಲ್ಲೆಯಿಂದ ಸುಮಾರು 600 ಜನ ರೈತರು ಸ್ವಯಂ ಪ್ರೇರಿತವಾಗಿ ವಾಹನದಲ್ಲಿ, ಖಾಸಗಿ ವಾಹನದಲ್ಲಿ ಮತ್ತು ರೈಲಲ್ಲಿ ಹೋಗ್ತಾ ಇದ್ದೇವೆ. ಗ್ರಾಮೀಣ ಭಾಗದಲ್ಲಿ ಕೃಷಿ ಸಾಲಕ್ಕೆ ಸಾಲವನ್ನು ಬ್ಯಾಂಕಲ್ಲಿ ಪಡೆದರೆ ಅಸಲು ಮತ್ತು ಬಡ್ಡಿ ಎರಡನ್ನು ಕೂಡ ಜಮಾ ಮಾಡಬೇಕು ಅಂತಕ್ಕಂಥ ನಿಯಮವನ್ನು RBI ಮಾಡಿದೆ ಅಂತೇಳಿ ಬ್ಯಾಂಕ್ಗಳಲ್ಲಿ ಸುಲಿಗೆ ನಡೀತಾ ಇದೆ. ಬಂಡವಾಳಶಾಹಿಗಳು ಒಂದು ದಿನಕ್ಕೆ 2,000 ರೂಪಾಯಿ ಬಡ್ಡಿಗೆ, 1 ಲಕ್ಷಕ್ಕೆ 2,000 ರೂಪಾಯಿ ಬಡ್ಡಿ ವಸೂಲು ಮಾಡ್ತಕ್ಕಂಥ ಅವ್ಯವಸ್ಥೆ ಆಗ್ತಾ ಇದೆ. ಜಿಲ್ಲಾಡಳಿತ ಮತ್ತು ಸರ್ಕಾರ RBI ಇದನ್ನು ಗಮನಹರಿಸಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ರೈತನ ಕೃಷಿ ಸಾಲಕ್ಕೆ ಪಡೆದಿರ್ತಕ್ಕಂಥ ಚಿನ್ನದ ಅಡಮಾನ ಸಾಲವನ್ನು ಬಡ್ಡಿಯನ್ನು ಸಂದಾಯ ಮಾಡಿಕೊಂಡು ರಿನ್ಯೂವಲ್ ಮಾಡ್ತಕ್ಕಂಥ ನಿಯಮವನ್ನು ಜಾರಿಗೆ ತರಬೇಕು. ಆಗ ರೈತರಿಗೆ ಅನುಕೂಲ ಆಗ್ತದೆ ಅಂತೇಳಿ ಈ ಮೂಲಕ ಒತ್ತಾಯಿಸ್ತೇನೆ.
ಟೋಟಲ್ ಎಷ್ಟು ಜನ ಹೋಗ್ತೀವಿ ಸರ್ ವೆಹಿಕಲ್ಲು?
mysuru ಚಾಮರಾಜನಗರದಿಂದ 800ಕ್ಕೂ ಹೆಚ್ಚು ಜನ ರೈತರು ಭಾಗವಹಿಸ್ತಾ ಇದ್ದೀವಿ. ಬೆಂಗಳೂರು ಫ್ರೀಡಂ ಪಾರ್ಕ್ ಚಳವಳಿ 20ನೇ ತಾರೀಕು ಒಂದೇ ದಿನ.
ಒಂದೇ ದಿನನಾ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.